ನಮಸ್ಕಾರ friends, Geeta Gayatri arts and ಕಿಚನ್ಗೆ ಸ್ವಾಗತ. ನಾನು ಗಾಯತ್ರಿ. ಇವತ್ತು ನಾನು ಹಲಸಿನ ಹಣ್ಣಿಂದ ಒಂದು ರೆಸಿಪಿ ಹೇಳಿಕತ್ತೀನಿ, ಲಾಡು ಮಾಡೋದು ಹೆಂಗೆ ಅಂಥೇಳಿ. ಈ ಹಲಸಿನ ಹಣ್ಣನ್ನು ಒಂದು ಮೂವತ್ತು ನಲ್ವತ್ತು ಬೀಜ ಇದ್ದು ಅವು, ಅವನ್ನ ತೆಗೆದು ಮೇಲಿನ ಸಿಪ್ಪಿ ತೆಗೆದೇನೆ ನಾನು. ಅದನ್ನ ಸಿಪ್ಪಿ ತೆಗೆದು ಕಟ್ ಮಾಡಿ ಇಟ್ಕೊಂಡೇನಿ. ಕ್ಲೀನಾಗೆಲ್ಲ ತೆಗೆದು ಸ್ವಚ್ಛ ಮಾಡಿಕೊಂಡು ಇವನ್ನ ಕಟ್ ಮಾಡಿಟ್ಟೇನಿ. ಈ ಕಟ್ ಮಾಡಿದ್ದನ್ನ ಮಿಕ್ಸಿ ಜಾರಿಗೆ ಹಾಕ್ತೀನಿ ನಾ ಈಗ. ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೈಸಂಗೆ ಪೌಡ್ರ್ ಮಾಡ್ಕೊಂಬಿಡ್ಬೇಕು ಇದನ್ನ. ನೋಡಿರಿ, ಈ ಥರ ಪೌಡ್ರ್ ಆಗಬೇಕಿದು, ನೈಸ್ ಹಂಗೆ ಆಗಬೇಕು. ಬಹಳ ದಪ್ಪ ದಪ್ಪ ಇಟ್ರಿ ಅಂತಂದ್ರೆ ಸ್ವಲ್ಪ ಕಚ್ಚ ಕಚ್ಚ ಅಂತದ, ಅದ್ರ ಸಲುವಾಗಿ ನೈಸ್ ಹಂಗೆ ಪೌಡ್ರ್ ಮಾಡ್ಕೊಳ್ರಿ. ಆಮೇಲೆ ನಾನು ಒಂದು ಕಡಾಯಿ ಒಳಗೆ ಒಂದು ಎರಡು ಸ್ಪೂನ್, ಭಾಳ ಹಾಕಬೇಡ್ರಿ ತುಪ್ಪನೂ ಕೂಡ, ಒಂದು ಎರಡು ಸ್ಪೂನ್ ತುಪ್ಪ ಹಾಕೀನಿ. ಆ ತುಪ್ಪಕ್ಕೆ ಇದು ಫ ಇದನ್ನೇನು ಡ್ರೈ ಇದು ಮಾಡ್ಕೊಂಡೇನಲ್ಲ ಮಿಕ್ಸಿಗೆ ಹಾಕ್ಕೊಂಡು ಅದನ್ನ ಇಲ್ಲಿ ಹಾಕ್ತೀನಿ ನಾ ಪೌಡ್ರ್ ಎಲ್ಲನೂ. ಸಣ್ಣ ಉರಿ ಒಳಗೆ, ಭಾಳ ಜೋರು ಉರಿ ಇಡಬೇಡ್ರಿ. ಒಂದು ಕಡೆ ಹೊತ್ತದ, ಒಂದು ಕಡೆ ಹಸಿ ಹಸಿ, ಒಂದು ಕಡೆ ಡ್ರೈ ಈ ಥರ ಆಗ್ತದೆ. ಅದಕ್ಕೆ ಸಣ್ಣ ಉರಿ ಒಳಗೆ ಮಾಡ್ಕೊಳ್ರಿ. ಆಮೇಲೆ ನೆಕ್ಸ್ಟ್ ಇಲ್ಲೇ ಒಂದು ಬಟ್ಲ ಒಣ ಕೊಬ್ಬರಿ ತೊಗೊಂಡೇನಿ ನಾನು. ಇದನ್ನು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿ ಇಟ್ಕೋತೀನಿ. ಇದು ಅದೇ ಥರ ನೈಸ್ ಪೌಡ್ರ್ ಆಗಲಿ. ಆಮೇಲೆ ಸ್ವಲ್ಪ ಒಂದು ಒಂದು ಚೂರು ಕಲರ್ ಚೇಂಜ್ ಆತಂತಂದ್ರೆ ಆವಾಗ ಆ ಪೌಡ್ರನ್ನ ಇದಕ್ಕೆ ಹಾಕ್ತೀನಿ ನಾನು. ಸ್ವಲ್ಪ ಕಲರ್ ಚೇಂಜ್ ಆಗ್ಯದ ಈಗ, ನಿಮ್ಗೆ ಗೊತ್ತಾಗ್ತದೆ, ಕೈ ಒಳಗೆ ಹೌರ್ಗೆ ಬರ್ತದೆ ಅದು, ಚೇಂಜ್ ಕಲರ್ ಚೇಂಜ್ ಆಗ್ತದೆ. ಅವಾಗ ನಾ ಇದಕ್ಕೆ ಒಣ ಕೊಬ್ಬರಿ ಹಾಕ್ತೀನಿ. ಇದು ನೋಡಿರಿ ನೈಸ್ ಆಗಿರೋದು. ಈ ಒಣ ಕೊಬ್ಬರಿನ ಅದಕ್ಕೆ ಹಾಕಿ ಇನ್ನೂ ನಾನು ಮತ್ತಷ್ಟು ಫ್ರೈ ಮಾಡ್ತೀನಿ. ಸಣ್ಣ ಉರಿ ಒಳಗನ ಮಾಡ್ಕೊಳ್ರಿ. ಒಂದು ಅರ್ಧ ಗಂಟೆ ತನಕ ಟೈಮ್ ತೊಗೋತದೆ ಇದು, ಆದ್ರೆ ಭಾಳ ರುಚಿ ಆಗ್ತದೆ. ಸಣ್ಣ ಉರಿ ಒಳಗನ ಮಾಡ್ಕೊಳ್ರಿ. ನೆಕ್ಸ್ಟ್ ನಾ ಈಗ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊತೀನಿ, ಯಾಕಂದರೆ ಇನ್ನೂ ಕಲರ್ ಬಂದಿಲ್ಲ. ಇದಕ್ಕೆ ಬದಾಮ್ ಕಲರ್ ಬರಬೇಕು, ಅಂದ್ರೆ ಗೋಲ್ಡನ್ ಬ್ರೌನ್ ಅಂತೀರಲ್ಲ ನೀವು, ಹಂಗೆ ಬದಾಮ್ ಕಲರ್ ಬರಬೇಕಿದು. ಸ್ವಲ್ಪ ಇನ್ನೂ ಚೇಂಜ್ ಆಯ್ತು ನೋಡಿರಿ, ಈಗ ಆಗಕ್ಕಿಂತಲೂ ಈಗ ಚೇಂಜ್ ಆಯ್ತು, ಇನ್ನೂ ಚೇಂಜ್ ಆಗ್ಬೇಕು ಕಲರ್ ಇದು. ಇದಕ್ಕೆ ಇದನ್ನ ಕಲರ್ ಚೇಂಜ್ ಆದ ತಕ್ಷಣ ನಾ ಇನ್ನೊಂದು ತಟ್ಟಿ ಒಳಗೆ ಅದನ್ನ ತಕ್ಕೋತೀನಿ. ನೋಡಿರಿ, ಇದು ಕಲರ್ ಚೇಂಜ್ ಆಗ್ಯದ, ಈಗ ಫ್ರೈ ಆಗ್ಯದ ಪೂರ್ಣ. ಇದಕ್ಕೆ ಒಂದು ಬಟ್ಲದಷ್ಟು ಕೊಬ್ಬರಿ ಏನು ತೊಗೊಂಡಿದ್ನಲ್ಲ ಆ ಬಟ್ಲದಲ್ಲೇ ಒಂದು ಬಟ್ಲದಷ್ಟು ಬೆಲ್ಲ ಹಾಕೀನಿ. ಒಂದು ಅರ್ಧ ಬಟ್ಲದಷ್ಟು ನೀರು ಹಾಕ್ತೀನಿ ನಾನು. ಅರ್ಧ ಬಟ್ಲದಷ್ಟು, ಅರ್ಧಕ್ಕಿಂತಲೂ ಕಡಿಮೆ ಹಾಕಿದ್ರೂ ನಡೀತದೆ. ಸ್ವಲ್ಪ ಬೆಲ್ಲ ಕುಟ್ಟಿಟ್ಕೊಂಡಿರಿ, ಅಂದರೆ ಭಾಳ ದಪ್ಪ ದಪ್ಪ ಹೊಳಕಿತ್ತಂತಂದ್ರೆ ಅದು ಸರಿ ಹೋಗೋದಿಲ್ಲ.
ಇದು ಬೆಲ್ಲದ ಬೆಲ್ಲ ಇದು ಕರಗಬೇಕು, ಒಂದು ಹತ್ತು ನಿಮಿಷ ಬೇಕು ಇದಕ್ಕೆ. ಫ್ರೆಂಡ್ಸ್, ನನ್ನ ಚಾನಲ್ ಯಾರ್ಯಾರು ನೋಡ್ತೀರಿ ಒಂದು ಲೈಕ್ ಕೊಡಿರಿ, ಒಂದು ಸೇ ಬೇರೆದವ್ರಿಗೆ ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸಿಗೆಲ್ಲ. ಆಮೇಲೆ ಒಂದು ಕಾಮೆಂಟ್ ಕೊಡ್ಲಿಕ್ಕೆ ಮರಿಬೇಡ್ರಿ. ನೀವು ಮಾಡಿ ನೋಡಿರಿ, ಇದು ಟೇಸ್ಟ್ ಭಾರಿ ಆಗ್ತದೆ. ನೋಡಿರಿ, ಬೆಲ್ಲೆಲ್ಲ ಕರಿಗ್ಯದ, ಇನ್ನೊಂದು ಸ್ವಲ್ಪ ಅದ, ಈ ಥರ ಆಗಬೇಕಿದು. ಸ್ವಲ್ಪ ಕರಗಿತ್ತು, ಬೆಲ್ಲ ಕರಿಗ್ಯದ. ಪಾಕ ನೋಡ್ಬೇಕಿನ್ನು ಸ್ವಲ್ಪ ಇನ್ನೊಂದು ಹತ್ತು ನಿಮಿಷಕ್ಕೆ ನೀವು ಹೆಂಗೆ ನೋಡ್ಬೇಕಂತಂದ್ರೆ, ಒಂದು ತಟ್ಟಿ ಒಳಗೆ ಅಥವಾ ಒಂದು ಬಟ್ಲದೊಳಗೆ ಒಂದು ಹನಿ ಪಾಕ ಹಾಕಿ ಅದು ಹಂಗೆ ಕೂಡಬೇಕು, ಹರಿದಾಡಬಾರ್ದು, ಹಂಗೆ ಪಾಕ ಆಗಬೇಕು. ಇಲ್ಲ ನಿಮಗೆ ಕೈಲೇ ಹಿಂಗೆ ಮುಟ್ಟಿ ನೋಡಿದರೂ ನಡೀತದೆ, ಅಂಟಂಟ ಪಾಕ ಬರಬೇಕು, ಎಳಿ ಪಾಕ. ಈಗ ಇನ್ನೂ ಇದು ಪಾಕ ಬಂದಿಲ್ಲ, ನಿಮಗೆ ತೋರಿಸ್ತೀನಿ ನಾನು. ಸ್ವಲ್ಪ ಇನ್ನೊಂದು ಚೂರು ಏರಾಗಬೇಕು, ಇನ್ನೂ ಬಂದಿಲ್ಲ ಇದು. ನೋಡಿರಿ ಫ್ರೆಂಡ್ಸ, ಇನ್ನೊಂದು ಸ್ವಲ್ಪ ಬರಬೇಕು, ಹಿಂಗೆ ಎಳಿ ಬರಬೇಕು. ಸ್ವಲ್ಪ ಇನ್ನೊಂದು ಒಂದು ಕುದಿ ಬಂದ್ರೆ ಬಂತದು, ಹಿಂಗೆ ಎಳಿ ಬರಬೇಕು. ಆಮೇಲೆ ಇದು ಪಾಕ ಆಗ್ಯದಂತಂದು ಗೊತ್ತಾದಾಗ ದಪ್ಪ ದಪ್ಪ ಗುಳ್ಳಿ ಬಂದುಬಿಡ್ತಾವೆ ಅದ್ರ ಮೇಲೆ. ಈಗ ನೋಡಿರಿ ಫ್ರೆಂಡ್ಸ, ಪಾಕ ಬಂದದಿದು. ಈಗ ಬಂದದ. ನಾ ಗ್ಯಾಸ್ ಆಫ್ ಮಾಡ್ತೀನಿ. ಗ್ಯಾಸ್ ಆಫ್ ಮಾಡಿ ಆ ಪೌಡ್ರನ್ನೆಲ್ಲ ಈ ಪಾಕ ಒಳಗೆ ಹಾಕ್ಕೋತೀನಿ. ಪೌಡ್ರೆಲ್ಲ ಈ ಪಾಕ ಒಳಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ ನಾನು. ಒಂದು ಹತ್ತು ನಿಮಿಷ ಬಿಡ್ರಿ ಫ್ರೆಂಡ್ಸ್ ಇದನ್ನ ಮಿಕ್ಸ್ ಮಾಡ್ಕೊಂಡು, ಅಂದ್ರೆ ಸ್ವಲ್ಪ ಭಾಳ ಬಿಸಿ ಬಿಸಿ ಇರ್ತದಲ್ಲ, ಅದ್ರ ಸಲುವಾಗಿ ಒಂದು ಹತ್ತು ನಿಮಿಷ ಬಿಟ್ಟು ನೆಕ್ಸ್ಟ್ ಉಂಡೆ ಕಟ್ಕೋಬೋದು ನೀವು. ನಾನಿಲ್ಲಿ ಏಲಕ್ಕಿ ಪುಡಿ ಒಂದು ಹಾಕಲಿಲ್ಲ, ನೀವು ಹಾಕ್ರಿ, ನಾನು ಮರ್ತು ಬಿಟ್ಟೆ. ಏಲಕ್ಕಿ ಪುಡಿ ಹಾಕ್ರಿ ಇದಕ್ಕೆ. ನಿಮಗೆ ಯಾವ ಸಣ್ಣ ಬೇಕೋ ದೊಡ್ಡ ಬೇಕೋ ಆ ಥರ ಆ ಹದಕ್ಕೆ ಉಂಡೆ ಕಟ್ಕೊಳ್ರಿ. ನಾನಿಲ್ಲೇ ಆ ಕೊಬ್ಬರಿ ಪುಡಿ ಮಾಡಿಟ್ಕೊಂಡೇನಿ, ಯಾಕಂದ್ರೆ ಈ ಉಂಡೆ ಕಟ್ಟಿ ಆ ಕೊಬ್ಬರಿ ಪುಡಿ ಒಳಗೆ ಹಾಕಿದ್ರೆ ಚಂದ ಅನ್ನಿಸ್ತದೆ ಅಂತೇಳಿ, ಚಂದ ಅನಿಸೋ ಕಾರಣಕ್ಕೆ ನಾ ಅದನ್ನ ಹಾಕ್ಕೊಂಡೇನಿ. ಈ ಥರ ಅದ್ರೊಳಗೆ ಎದ್ದು ಬಿಡಬೇಕು. ನೋಡ್ಲಿಕ್ಕೆ ಚಂದನೂ ಅನ್ನಿಸ್ತಾವ, ಟೇಸ್ಟೂ ಅನ್ನಿಸ್ತಾವ. ನನಗಿಲ್ಲೇ ಒಂದು ಹದಿನೈದು ಉಂಡೆ ಆಗ್ಯಾವ ಇವು, ಒಂದು ಮೂವತ್ತು ಬೀಜನೋ ಇದ್ದು. ಫ್ರೆಂಡ್ಸ್, ನೀವು ಮಾಡಿ ನೋಡಿರಿ, ಅದ್ರದ್ದು ಅನುಭವ ನನಗೂ ಹೇಳ್ರಿ, ನನಗೆ ಕಾಮೆಂಟ್ ಮಾಡಿರಿ ದಯವಿಟ್ಟು. ಇಷ್ಟೋ ತನಕ ನನ್ನ ಚಾನಲ್ ನೋಡಿದ್ದಕ್ಕೆ ಧನ್ಯವಾದಗಳು. Geeta Gayatri arts ವತಿಯಿಂದ ಧನ್ಯವಾದಗಳು. Thank you, thank you so much.